ಅಣ್ಣ, ಒಂದು Swaraj 735 FE tractor ಹಾಕೀನಿ. ಮಾಡಲ್ 2009 ಐತಿ. CC condition ಐತಿ. ಟೈರು ಒಂದಷ್ಟು ಮಟ್ಟಿಗೆ ಓಕೆ ಅದಾವ. ಟ್ಯಾಕ್ಟ್ರಕ್ಕೆ ಬಂಪರ್ ಐತಿ ಮೀಡಿಯಮ್ದಾಗ, ಹುಡ್ಡ ಗಿಡ್ಡ ಏನೂ ಇಲ್ಲ. ಮತ್ತು ನಿಮ್ಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಥರದ ಫೈನಲ್ ರೇಟ್ ಹೇಳ್ಯಾರ 1,85,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ನಾವು ನೋಡ್ರಿ, ₹1 ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಹುಷಾರಾಗಿ ವ್ಯವಹಾರ ಮಾಡಿ. Swaraj 735 FE second hand tractor ಖರೀದಿ ಮಾಡ್ಕೋಬೋದು. ಅಣ್ಣ, ಒಂದು ಶಕ್ತಿಮಾನ್ ಕಂಪ್ನಿದ 6 ಫೂಟ್ನ ಮಲ್ಟಿ ಸ್ಪೀಡ್ ರೂಟ್ರ್ ಹಾಕೀನಿ. ಮಾಡಲ ಏನಂಬುದು ಐತಿ ಹೇಳಿಲ್ಲವ್ರ. ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಇರ್ತೈತಿ. ಲೊಕೇಶನ್ ಹರಿಹರ, ದಾವಣಗೆರೆ ಸೈಡ. ಇದು ನಿಮ್ಗೆ ಶಕ್ತಿಮಾನ 6 ಫೂಟ್ ರೂಟ್ರ ನೋಡಕ್ಕೆ ಸಿಗ್ತೈತಿ. ಸೆಕೆಂಡ್ ಹ್ಯಾಂಡ ತೊಗೊಳೋರ್ದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಈ ಥರದ ಫೈನಲ್ ರೇಟ 67,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಅಣ್ಣ, ಒಂದು ಸೋನಾಲಿಕ 6 ಫೂಟಿಂದ ರೂಟ್ರ ಫುಲ್ ಕಂಡೀಷನ್ ಇದ್ದು ಹಾಕಿದ್ದೀನಿ. ಲೊಕೇಶನ್ ಹರಿಹರ, ದಾವಣಗೆರೆ ಸೈಡ. ಈ ರೂಟ್ರದ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಇರ್ತೈತಿ. ಆಮೇಲೆ ಒಂದು ಬ್ಲೇಡ್ ಕಟ್ಟಾಗಿಲ್ಲ, ರೂಟ್ರ ಗುಡ್ ಕಂಡೀಷನ್ ಐತಿ. ಮತ್ತು ನೀವು ಕಡಿಮೆ ರೇಟ್ನ್ಯಾಗ ತೊಗೊಳೋರ್ದ್ರ ಇಲ್ಲೇ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಈ ಥರದ ಫೈನಲ್ ರೇಟ ₹57,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಹಳೆವ ರೂಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸಿಕೊಡ್ರಿ. ಅಣ್ಣ, ಒಂದು ಮಹೀಂದ್ರಾ ಕಂಪ್ನಿದು, ಅದು ಕೂಡ 6 ಫೂಟ್ನಿಂದ ಮಲ್ಟಿ ಸ್ಪೀಡ ಇದ್ದದ ರೂಟ್ರ್ ಹಾಕೀನಿ ಮಾರಾಟಕ್ಕೆ. ಇದ್ರದ್ದು ಕೂಡ ಲೊಕೇಶನ್ ದಾವಣಗೆರೆ ಹರಿಹರ. ಮತ್ತು ನಿಮ್ಗೆ ಇದು ಮಹೀಂದ್ರಾ ಕಂಪ್ನಿ ರೂಟ್ರ್ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮಾಲಕರದ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಹರಿಹರ ದಾವಣಗೆರೆಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ಬಂದಿರ್ತಾವ, ಅವತರ ನೋಡಿ ಯಾವುದೇ ರೀತಿ ವ್ಯವಹಾರ ಬಗೆಹರಿಸ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಸಾಕಷ್ಟು ಮೋಸ ಆಗದವ. ಆಮೇಲೆ ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಕೋಬೇಡ್ರಿ, ಆ ವ್ಯವಹಾರ ಕೂಡ ಸಾಕಷ್ಟು ಮೋಸ ಆಗದವ. ಹುಷಾರಾಗಿ ಮಹೀಂದ್ರಾ ಕಂಪ್ನಿದ 6 ಫೂಟ್ ರೂಟ್ರ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮ್ಮವೇ ರೂಟ್ರ ಡಬಲ್ ಫಲ್ಟಿ ನೇಗ್ಲ, ರೆಂಟಿ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಆಮೇಲೆ ಇದು ಮಹೀಂದ್ರಾ 6 ಫೂಟ್ ರೂಟ್ರದ ಫೈನಲ್ ರೇಟ ಇದ್ರದ್ದು ಕೂಡ 57,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ ವಿಡಿಯೋ.
ಅಣ್ಣ, ಒಂದಿದು ಶಕ್ತಿ ಕಿಸಾನ್, ಇದು ಕೂಡ 6 ಫೂಟ್ ರೋಟ್ರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ರೋಟ್ರ ಗುಡ್ ಕಂಡೀಷನ್ ಐತಿ, ಒಂದು ಬ್ಲೇಡ್ ಕಟ್ಟಾಗಿಲ್ಲ. ಕಡಿಮೆ ರೇಟ್ನ್ಯಾಗ ಶಕ್ತಿ ಕಿಸಾನ್ 6 ಫೂಟಿನ ರೋಟ್ರ್ ಯಾರೇ ಖರೀದಿ ಮಾಡ್ಕೊಳ್ಳೋರ್ದ್ರ ಈ ರೋಟ್ರ್ ತೊಗೋಬೋದು. ಅದರ ಲೊಕೇಶನ್ ಎಲ್ಲಿ ಅಂತ, ಎಲ್ಲಿ ಅಂದ್ರೆ ಗೆಳೆಯರಿದು ಹರಿಹರ, ದಾವಣಗೆರೆ, ಮಲೆಬೆನ್ನೂರು, ರಾಣೆಬೆನ್ನೂರು ಅತ್ತಾಗ ನಿಮ್ಗೆ ನೋಡಕ್ಕೆ ಸಿಗ್ತಾವ. ತೊಗೊಳೋರು ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟ್ರುಗಳ, ಟೇಲರ, JCB, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೋಟರ, ಡಬಲ್ ಫಲ್ಟಿ ನೇಗ್ಲ, ಸಿಂಗಲ್ ಫಲ್ಟಿ ನೇಗ್ಲ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಶಕ್ತಿ ಕಿಸಾನ್ 6 ಫೂಟ್ ರೋಟ್ರದ ಫೈನಲ್ ರೇಟ ಇದು ಕೂಡ 66,000 ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಈ ರೋಟ್ರದ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರಿದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಅಣ್ಣ, ಒಂದು ವಿನಯ್ ಎರಡು ಗಾಲಿ ಟೇಲರ್ ಹಾಕಿದ್ದೀನಿ ಮಾರಾಟಕ್ಕೆ. ಮಾಡಲ್ 2025 ಐತಿ. ಬರೀ 4 ದಿವಸದ ಟೇಲರ್ ಐತಿ, ಹೊಸದೈತಿ. ಮತ್ತು ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಲೊಕೇಶನ್ ಕೊಪ್ಪಳ. ಪಾಟದಾವು, ಟೇಲರ್ ಗುಡ್ ಕಂಡೀಷನ್ ಐತಿ. ಆ ಟೇಲರ್ ಹುಬ್ಳ್ಯಾಗ ಮಾಡಿಸ್ಯಾರ ಹೊಸದ, ವಿನಯ್ ಕಂಪ್ನಿದೈತಿ. ಮತ್ತು ನಿಮ್ಗೆ ಹೊಸದ್ರೊಳಗೆ ಎರಡು ಗಾಲಿ ಟೇಲರ್ ಯಾರೇ ತೊಗೊಳೋರ್ದ್ರೆ ಟೇಲರ್ ಖರೀದಿ ಮಾಡ್ಕೋಬೋದು. ಪೇಪರ್ಸು ಕ್ಲಿಯರ್ ಅದಾವ. ಲೊಕೇಶನ್ ಕೊಪ್ಪಳ. ಇದ್ರದ ಫೈನಲ್ ರೇಟ 1,65,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ವಿನಯ್ ಟೇಲರ್ ಎರಡು ಗಾಲಿ ಯಾರೇ ಖರೀದಿ ಮಾಡ್ಕೊಳ್ಳೋದ್ರ ನಮ್ಮ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಆಮೇಲೆ ನಿಮಗೆ ಹಳೆಯ ಟೇಲರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಅಣ್ಣ, ಒಂದು EICHER 480 ಹಾಕೀನಿ. ಮಾಡಲ್ 2020 ಐತಿ. ಟ್ಯಾಕ್ಟ್ರ ಒಳ್ಳೆ ಕಂಡೀಷನ್ ಐತಿ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ತಾವೆ, ಸ್ವಲ್ಪ ಅಮೌಂಟ್ದಾಗ ಹೆಚ್ಚು ಕಡಿಮೆ ಆದ್ರೆ ಆಗ್ಬೋದು. ಟ್ಯಾಕ್ಟ್ರಿಗೆ ಟೈರ್ ಕಂಡೀಷನ್ ಅದಾವ ಮತ್ತು ಕಂಪ್ನಿ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಇಲ್ಲ. ಐಷರ್ ಒಳಗೆ 480 ಯಾರೇ ಖರೀದಿ ಮಾಡ್ಕೊಳ್ಳೋದ್ರ ಈ ಟ್ಯಾಕ್ಟ್ರ್ ತೊಗೋಬೋದು. ಆಮೇಲೆ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಈ ಥರದ ಫೈನಲ್ ರೇಟ 3,65,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ ನಮ್ಮ ವಿಡಿಯೋ. ಅಣ್ಣ, ಒಂದು L&T 5104 ಹಾಕೀನಿ. ಮಾಡಲ್ 2009 ಐತಿ, ಬ್ಲ್ಯಾಕ್ ಬಾಡಿ ಬರ್ತೈತಿ.
ಟ್ಯಾಕ್ಟ್ರ್ ಕಂಡೀಷನ್ ಐತಿಲ್ಲೋ ನಮ್ಗೆ ಗುರ್ತಿಲ್ಲ. ನೀವು ತೊಗೊಳೋರ್ದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಅವರ ಕಂಡೀಷನ್ ಐತೆ ಅಂತ ನಮ್ಗೆ ಹೇಳ್ಯಾರ. ಅದಕ್ಕೆ ಇದು L&T ಒಳಗೆ ನಿಮ್ಗೆ 5104 ಯಾರೇ ಸೆಕೆಂಡ್ ಹ್ಯಾಂಡ್ ಖರೀದಿ ಮಾಡ್ಕೊಳ್ಳೋರ್ದ್ರ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ. ಆಮೇಲೆ ನಿಮಗೆ ಹಳಿವ ಟ್ಯಾಕ್ಟ್ರ್ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಥರದ್ದು ಗೆಳೆಯರೆ, ಫೈನಲ್ ರೇಟ 1,90,000 ಹೇಳ್ಯಾರ. 2009 ಮಾಡಲ್ ಐತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಅಣ್ಣ, ಒಂದು John Deere L&T 5310 ಹಾಕಿದ್ದೀನಿ. ಮಾಡಲ್ 2008 ಐತಿ. ಆಮೇಲೆ ಅದರ ವ್ಯಾಲಿಡಿಟಿ 2029ರ ತನಕ ಪೇಪರ್ಸ್ ಚಾಲ್ತಿದಾವ. ಮತ್ತು ಇದು 5310 L&T ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಟೈರ್ ಒಂದಷ್ಟು ಮಟ್ಟಿಗೆ ಓಕೆದಾವ. ಹುಡ್ಡ ಇಲ್ಲ, ಬಂಪರ್ ಇಲ್ಲ, ಟ್ಯಾಕ್ಟ್ರ್ ಅಷ್ಟೇ ಐತಿ. ಆಮೇಲೆ ಫೈನಲ್ ರೇಟ 3,20,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಫಿಕ್ಸ್ ರೇಟ್ ಅಲ್ಲ, ಏನೋ ಕಡಿಮೆ ಮಾಡಿ ಕೊಡ್ತೀವಿ ಅಂತ ಏಜೆಂಟ್ ಹೇಳಿದ್ದಾರೆ. ಆಮೇಲೆ ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕಾವ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗದವ. ಆಮೇಲೆ ನಿಮಗೆ ಹಳೆ ಟ್ಯಾಕ್ಟ್ರ್ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಅಣ್ಣ, ಇದು Sonalika DI 745 ಒಂದು ಟ್ಯಾಕ್ಟ್ರ್ ಹಾಕೀನಿ. ಮಾಡಲ್ 2017 ಐತಿ. ಆಮೇಲೆ ಟ್ಯಾಕ್ಟ್ರದ ಫೈನಲ್ ರೇಟ 2,45,000 ಹೇಳ್ಯಾರ. ಇದ್ರಾಗೂ ಅಮೌಂಟ್ದಾಗ ಫಿಕ್ಸ್ ಎಲ್ಲ, ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಓಲ್ಡ್ is gold Sonalika 745 ಯಾರೇ ಟ್ಯಾಕ್ಟ್ರ್ ಖರೀದಿ ಮಾಡ್ಕೊಳ್ಳೋರ್ದ್ರ ತೊಗೋಬೋದು. ಆಮೇಲೆ ನಿಮ್ಮ ಹಳೆ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರ, ಟ್ಯಾಕ್ಟರ್ ಕಂಡೀಷನ್ ಐತೆ ಅಂತ ಏಜೆಂಟ್ ಹೇಳಿದ್ದಾರೆ. ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನು ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಅಣ್ಣ, ಒಂದು Sonalika DI 740 ಗಾಡಿ ಹಾಕೀನಿ. ಮಾಡಲ್ 2020 ಐತಿ. ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಲೊಕೇಶನ್ ತೆಲಂಗಾಣ, ಅಂದ್ರೆ AP passing ಬರ್ತೈತಿ. ಕರ್ನಾಟಕ, ಮಹಾರಾಷ್ಟ್ರದ ಯಾರೇ ಈ ಟ್ಯಾಕ್ಟ್ರ್ ಖರೀದಿ ಮಾಡ್ಕೊಳ್ಳೋದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ವ್ಯವಹಾರ ಬಗೆಹರಿಸ್ಬೇಡ್ರಿ. ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ನಿಮ್ಗೆ ಇದು ಸೋನಾಲಿಕಾ ಟ್ಯಾಕ್ಟ್ರ್ ಇಷ್ಟ ಆಗಿರ. ಮತ್ತು ಇದ್ರದ್ದು ಫೈನಲ್ ರೇಟ 3,60,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಫಿಕ್ಸ್ ರೇಟ ಇಲ್ಲ, ಕಡಿಮೆ ಮಾಡಿ ಕೊಡ್ತೀವಂತ ಏಜೆಂಟ್ ಹೇಳಿದ್ದಾರೆ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಎಲ್ಲ ಕಡೆ ಶೇರ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಣ್ಣ, ಒಂದು L&T 5310 ಹಾಕೀನಿ. ಮಾಡಲ್ 2010 ಐತಿ. ಮತ್ತು ರೇಟ 3,30,000 ಹೇಳ್ಯಾರ.
ಟ್ಯಾಕ್ಟ್ರ ಕಂಡೀಷನ್ ಐತಿ. ಟೈರ್ ಒಂದಷ್ಟು ಮಟ್ಟಿಗೆ ಓಕೆ ಅದಾವ. ಇದಕ್ಕೇನು ಹೊಡ್ಡ ಬಂಪರ್ ಏನೂ ಇಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು, ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಕೋಬೋದು. ಮತ್ತು ಈ ಟ್ಯಾಕ್ಟ್ರ್ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಇರ್ತೈತಿ. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕ್ಕವ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಲೊಕೇಶನ್ಗೆ ಹೋಗ್ರಿ, ಗಾಡಿ ನೋಡಿರಿ, ಪೇಪರ್ಸ್ ನೋಡಿರಿ. ಆಮೇಲೆ ನಿಮ್ಗೆ ಇಷ್ಟ ಆತಂದ್ರೆ ಅಲ್ಲೇ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಆ ರೈತ ಬಾಂಧವರೇ, ಮೋಸ ಹೋಗಬೇಡ್ರಿ. ಮತ್ತು LNT 5310ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಅಣ್ಣ, ಒಂದು ಮಹೇಂದ್ರ ಕಂಪ್ನಿದ ಅರ್ಜುನ್ ಅಲ್ಟ್ರಾ 555 ಟ್ಯಾಕ್ಟರ್ ಹಾಕೀನಿ. ಮಾಡಲ್ 2021 ಐತಿ. ಪೇಪರ್ಸ್ ಕ್ಲಿಯರ್ ಅದಾವ. ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಅಮೌಂಟ್ದಾಗ ಸ್ವಲ್ಪ ಕಡಿಮೆ ಆದ್ರೆ ಆಗ್ಬೋದು. ಗ್ಲೇರ್ ಹುಡ್ಡ ಐತಿ, ಬಂಪರ್ ಐತಿ. ಟೈರ್ ಒಂದಷ್ಟು ಮಟ್ಟಿಗೆ ಕಂಡೀಷನ್ ಅದಾವ. ಹಿಂದ್ಗಡೆ ವೇಟ್ ಐತಿ. ಆ engine with gear box condition ಐತಿ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಆಗ ಹೇಳಿಯಲ್ಲ, ಆ ರೀತಿ ನೀವು ಮಾಡಿರಿ. ಮತ್ತು ನಿಮಗೆ ಮಹೇಂದ್ರ ಟ್ಯಾಕ್ಟರ್ ಕೊಡೋದು ನಮ್ಮ ವಾಟ್ಸಪ್ ನಂಬರ್ ಕೊಡ್ತಾರೆ, ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಅರ್ಜುನ್ ಅಲ್ಟ್ರಾ 555 ಟ್ಯಾಕ್ಟರ್ದ 2021 ಮಾಡಲ್ ಐತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಫೈನಲ್ ರೇಟ್ 6,90,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಟ್ಯಾಕ್ಟ್ರ್ ಮಿಸ್ ಮಾಡ್ಕೋಬೇಡ್ರಿ. ವಿಡಿಯೋ ಶೇರ್ ಮಾಡಿರಿ. ಅನಾಥರಾಗ ಟ್ಯಾಕ್ಟ್ರ್ ಹಾಕೀನಿ, ರೋಟ್ರ್ ಹಾಕೀನಿ. ಎಲ್ಲದ್ರದ್ದು ಮಾಡಲ, ರೇಟ, ಲೊಕೇಶನ, ಯಾವ ಪಾಸಿಂಗ್ ಅದಾವ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಎಲ್ಲ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡಿದ್ದೇನೆ. ಹೊಸಬ್ರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿಯೂ ಶೇರು, ಲೈಕು, ಕಮೆಂಟ್ ಮಾಡ್ಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.